ಮುಡಾ ನಿವೇಶನ ಹಂಚಿಕೆಯಲ್ಲಿ ಗೋಲ್ಮಾಲ್ ಆಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈಗ ತನಿಖೆ ಆಗ್ತಾ ಇದೆ. ಮತ್ತೊಂದು ಕಡೆ ಸಿಎಂ ಪತ್ನಿಗೆ 14 ಸೈಟ್ ನೀಡಿದ್ದ ಆಯುಕ್ತನಿಗೂ ಸಹ ಸಂಕಷ್ಟ ಎದುರಾಗಿದೆ. ಡಿಬಿ ನಟೇಶ್ ವಿರುದ್ಧ ಲೋಕಾಯುಕ್ತಕ್ಕೆ ಮತ್ತೊಂದು ದೂರು ದಾಖಲಾಗಿದೆ. ಪತ್ನಿ ಡಿಸಿ ರಶ್ಮಿ ಹೆಸರಲ್ಲಿ ನಟೇಶ್ ಅಕ್ರಮ ಹಣ ಹೂಡಿಕೆ ಮಾಡಿದಾರ. ಹಾಗಾದ್ರೆ ಮೈಸೂರು ಲೋಕಾಯುಕ್ತಕ್ಕೆ ಸ್ನೇಹಮಯಿ ಕೃಷ್ಣ ದೂರು ದಾಖಲು ಮಾಡಿದ್ದಾರೆ. ಹಲವು ಸಂಸ್ಥೆಗಳಿಗೆ ನಿರ್ದೇಶಕಿಯಾಗಿ ನೇಮಿಸಿರುವಂತ ಆರೋಪ ಮಾಡಿದ್ದಾರೆ. ಅಕ್ರಮ ಹಣ ಬಂಡವಾಳವನ್ನಾಗಿ ಹೂಡಿರುವಂತ ಆರೋಪ ಕೇಳಿ ಬರ್ತಾ ಇದೆ. ಸಂಸ್ಥೆಗಳ ಹೆಸರಿನಲ್ಲಿ ಬೇನಾಮಿಯಾಗಿ ಆಸ್ತಿಗಳನ್ನ ಖರೀದಿ ಮಾಡಿರುವಂತ ಆರೋಪ ಮಾಡ್ತಾ ಇದ್ದಾರೆ ಸ್ನೇಹಮಯಿ ಕೃಷ್ಣ.
ಕೃಷ್ಣ ಅವ್ರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಏನು ಸರ್ ಈಗ ವಿಶೇಷವಾಗಿ ಲೋಕಾಯುಕ್ತರಿಗೆ ಇವತ್ತು ಕೊಡ್ತಾ ಇರ್ತಕ್ಕಂಥ ಮನವಿ ದೂರಿನ ಸಾರಾಂಶ?
ಸರ್, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಏನು 50-50 ಅನುಪಾತದಲ್ಲಿ ನಿವೇಶನ ಹಂಚಿಕೆ ಮಾಡಿದರೆ ಅದರಿಂದ ಸುಮಾರು ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಸಾವಿರಾರು ಕೋಟಿಗಳ ಅವ್ಯವಹಾರ ನಡೆದಿದೆ. ಆ ಹಣವನ್ನು ಅವರು ಏನು ಅಧಿಕಾರಿಗಳಿದ್ದಾರೆ, ಅಧಿಕಾರಿಗಳು ಅದನ್ನು ತಮ್ಮ ಕುಟುಂಬದವರ ಅಥವಾ ತಮ್ಮ ಆಪ್ತರ ಹೆಸರಿನಲ್ಲಿ, ಬೆನಾಮಿ ಹೆಸರಿನಲ್ಲಿ ಸಾಕಷ್ಟು ಆಸ್ತಿಗಳು ಮಾಡಿದ್ದಾರೆ ಅಂತ ಮಾಹಿತಿ ಕೂಡ ಇದೆ. ಅದಕ್ಕೆ ಸಂಬಂಧಪಟ್ಟಾಗ ನಾನು ಕೂಡ ಲೋಕಾಯುಕ್ತ ಅಧಿಕಾರಿಗಳಿಗೆ ಮತ್ತು ಜಾರಿ ನಿರ್ದೇಶನ ಅಧಿಕಾರಿಗಳ ಮನವಿಯನ್ನು ಮಾಡ್ಕೊಂಡಿದ್ದೆ, ಅದ್ರ ಬಗ್ಗೆ ತನಿಖೆ ಮಾಡಿ ಅಂತೇಳಿ. ಅದ್ರ ಜೊತೆಗೆ ನಾನು ಕೂಡ ಕೆಲವು ನಮ್ಮ ಆಪ್ತರಿಂದ ಮತ್ತು ನನಗೆ ಇರತಕ್ಕಂಥ ಬಾತ್ಮೀದಾರರನ್ನು ನಾನು ಕೂಡ ಮಾಹಿತಿ ದಾಖಲೆಯನ್ನು ಸಂಗ್ರಹ ಮಾಡ್ತಾ ಇದ್ದೀನಿ ಸರ್. ಅದರ ಪ್ರಕಾರ ಈಗ ನನಗೆ ದೊರೆತ ದಾಖಲೆಯನ್ನು ಗಮನಿಸಿದಾಗ ಏನು ಮಾನ್ಯ ಮುಖ್ಯಮಂತ್ರಿ siddaramaiah ಅವರ ಹೆಂಡತಿ ಶ್ರೀಮತಿ ಪಾರ್ವತಿ ಹೆಸರಿಗೆ 14 ನಿವೇಶನಗಳನ್ನು ಕೊಟ್ಟಿದ್ದಾರೆ. ಆಗ ಆ ಆಯುಕ್ತರಾದ ಡಿ.ಬಿ. ನಟೇಶ್ ರವರು ತಮ್ಮ ಅಕ್ರಮದ ಹಣವನ್ನು ಬೆನಾಮಿ ಹೆಸರಲ್ಲಿ ಹೂಡೋದಕ್ಕೋಸ್ಕರ ಅವರ ಹೆಂಡತಿನ ಒಂದು 3-4 ಕಂಪ್ನಿಗಳಲ್ಲಿ ನಿರ್ದೇಶಕಿಯಾಗಿ, ಅಂದರೆ ಪಾಲ್ದಾರನಾಗಿ ಮಾಡಿ ಅದರಲ್ಲಿ ದುಡ್ಡನ್ನು ಅಕ್ರಮ ಹಣವನ್ನು ಹೂಡಿದ್ದಾರೆ ಅಂತೇಳಿ. ಸೊ ಅದಕ್ಕೆ ಪೂರಕವಾಗಿ ಎರಡು ಸ್ವತ್ತಿಗೆ ಸಂಬಂಧಪಟ್ಟಾಗೆ ನಂಗೆ ದಾಖಲೆಗಳು ದೊರೆತಿದೆ. ಅದು ಬ್ಲೂ ಸ್ಟೋನ್ ವೆಂಚರ್ಸಸ್ ಅಂತೇಳಿ ಕಂಪ್ನಿ ಹೆಸರಲ್ಲಿ ಒಂದು ಅಪಾರ್ಟ್ಮೆಂಟ್ಸನ್ನು ಭೋಗದಲ್ಲಿ ಇರ್ತಕ್ಕಂಥ ಒಂದು ಅಪಾರ್ಟ್ಮೆಂಟ್ಸನ್ನ ಒಂದು ಫ್ಲಾಟ್ ಖರೀದಿ ಮಾಡಿದರೆ, ಮತ್ತು ಇಲವಾಲ ಹೋಬಳಿ ಹುಯಿಲಾಳು ಗ್ರಾಮದಲ್ಲಿ 1 ಎಕರೆ 30 ಗುಂಟೆ ಜಮೀನನ್ನು ಖರೀದಿ ಮಾಡಿರೋಂಥದ್ದು ದಾಖಲೆ ಸಿಕ್ಕಿದೆ. ಸೊ ಈ ಎಲ್ಲ ದಾಖಲೆಗಳ ಆಧಾರದ ಮೇಲೆ ನಾನಿವತ್ತು ದೂರನ್ನು ಕೊಡ್ತಾ ಇದ್ದೀನಿ.
ನಟೇಶ್ ಅವರ ಪತ್ನಿಯವರು ನೇರವಾಗಿ ಇದನ್ನ ಖರೀದಿ ಮಾಡಿದ್ದಾರೆ ಅಂತ, ಅಂದ್ರೆ ಅವರ ಪತ್ನಿ ರಶ್ಮಿ ಅವರು,
ರಶ್ಮಿಯವರು ಏನು ಪಾಲ್ದಾರಿಕೆಯಲ್ಲಿ ಆ ಸಂಸ್ಥೆ ಹೆಸರಲ್ಲಿ ಖರೀದಿ ಮಾಡಿದ್ದಾರೆ, ಆ ಸಂಸ್ಥೆಯಲ್ಲಿ ಇವರು ಕೂಡ ಪಾಲ್ದಾರರಾಗಿದ್ದಾರೆ, ಅದು ಇವ್ರಿಗೂ ಕೂಡ ಅನ್ವಯ ಆಗುತ್ತೆ. ಸೊ ರಶ್ಮಿಯವರು ಆ ಕಂಪ್ನಿಲಿ ಎಷ್ಟು ಹಣ ಹೂಡಿದ್ದಾರೆ, ಆ ಹಣವನ್ನು ಯಾವ ಮೂಲ ಯಾವುದು, ಸೊ ಇದೆಲ್ಲ ತನಿಖೆ ನಡೆದಾಗ ಸತ್ಯ ಗೊತ್ತಾಗುತ್ತೆ.
ಒಬ್ಬ ಅಧಿಕಾರಿಯ ಪತ್ನಿ ಅನ್ನೋ ಕಾರಣಕ್ಕಾಗಿ ಅವರು ಯಾವುದೇ ಕಂಪ್ನಿಯಲ್ಲಿ ಪಾಲುದಾರರು ಆಗ್ಬಾರ್ದಾ ಅಥವಾ ಈ ರೀತಿ ಖರೀದಿ ಮಾಡಬಾರ್ದಾ ಅಂತ?
ಖಂಡಿತ ಸರ್, ಅವರು ಸಕ್ರಮವಾಗಿ ಅಂದರೆ ಅಧಿಕ ಕಾನೂನುಬದ್ಧವಾಗಿ ಖರೀದಿ ಮಾಡಿದರೆ ಅಥವಾ ಕಾನೂನುಬದ್ಧವಾಗಿ ಆ ಕಂಪ್ನಿಲಿ ಅವರು ಪಾಲ್ದಾರಾಗಿದ್ದರೆ ಅದನ್ನು ಯಾರು ಕೇಳೋ ಪ್ರಶ್ನೆ ಇಲ್ಲ. ಆದರೆ ಇಲ್ಲಿ ನಮ್ಗೆ ಸಾಕಷ್ಟು ಅನುಮಾನ ಇದೆ.
ನಟೇಶ್ ಅವರು ಏನು ತಮ್ಮ ಅಕ್ರಮವಾಗಿ ಸಂಪಾದನೆ ಮಾಡಿದಾರೆ ಅಂತ ಹೇಳಿ ಕಂಡು ಬರ್ತದೆ. ಆ ಒಂದು ಹಣವನ್ನು ಅವ್ರ ಪತ್ನಿ ಹೆಸರು ಹೂಡಿದ್ದಾರೆ ಅಂತ ಅನುಮಾನ ಬಂದಿದೆ. ಸೊ ಹಾಗಾಗಿ ತನಿಖೆ ನಡೆಸೋದಕ್ಕೆ ಒಂದು ದೂರು ಅರ್ಜಿನ ಕೊಡ್ತಾ ಇದ್ದೀನಿ.
ಇವ್ರು ಯಾವಾಗ ಈ ಭೂಮಿಯನ್ನ ಖರೀದಿ ಮಾಡಿದ್ದಾರೆ, ಆ ಅಂಶಗಳೇನಾದ್ರು ಇದೆಯಾ ಅಥವಾ ಈ ಹಿಂದೆನೆ ಖರೀದಿ ಮಾಡಿದ್ರ ಅಂತ?
ಇಲ್ಲ ಸರ್, ನನಗೆ ದಾಖಲೆ ಪ್ರಕಾರ ನಟೇಶ್ ಅವರು ಇಲ್ಲಿ ಆಯುಕ್ತರಾದ ನಂತರ ಈ ಭೂಮಿನ, ಈ ಆಸ್ತಿನ ಖರೀದಿ ಮಾಡೋದು ಕಂಡು ಬರ್ತದೆ. ಹಾಗಾಗಿ ತನಿಖೆ ನಡೆದಾಗ ಗೊತ್ತಾಗುತ್ತೆ. ಈಗ ಮೊದಲು ಅವ್ರು ಎಷ್ಟು ಬಂಡವಾಳ ಹೂಡಿದ್ರು, ಆಯುಕ್ತರಾದ ನಂತರ ಎಷ್ಟು ಬಂಡವಾಳ ಹೂಡಿದ್ದಾರೆ, ಇದೆಲ್ಲ ತನಿಖೆ ಮಾಡಿದಲ್ಲೇ ಅದು ಸತ್ಯ ಇಚ್ಛೆ ಬರೋದು. ಮತ್ತು ಇದೇ ರೀತಿ ಬೇರೆ ಇನ್ನೂ ಎಲ್ಲೆಲ್ಲಿ ಆಸ್ತಿಗಳನ್ನು ಖರೀದಿ ಮಾಡಿದ್ದಾರೆ, ಯಾವತ್ತು ಖರೀದಿ ಮಾಡಿದ್ದಾರೆ, ಸೊ ಇದೆಲ್ಲ ತನಿಖೆ ಮಾಡಿದಾಗಲೇ ಸತ್ಯ ಗೊತ್ತಾಗೋದು.
ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಧು ಎಂ ಚಿನಕುರಳಿ, Asianet Suvarna News, Mysuru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.